ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಹಲವಾರು ಸ್ಟಾಕ್ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಆಲ್ಮೋಸ್ಟ್ ಅದೇ ವಿಡಿಯೋದಲ್ಲಿ ಆ ಸ್ಟಾಕ್ ಬಗ್ಗೆ ಕವರ್ ಮಾಡಿರ್ತೀನಿ, ಆದ್ರೂ ಅದೇ ಸ್ಟಾಕ್ ಬಗ್ಗೆ ಅದೇ ವಿಡಿಯೋದಲ್ಲಿ ಪ್ರಶ್ನೆಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಮೇ ಬಿ ತುಂಬಾ ಜನ ಪೂರ್ತಿ ನೋಡ್ತಾ ಇಲ್ಲ ಅಂದ್ಕೊಳ್ತೀನಿ. ಅಂತವ್ರು ಖಂಡಿತ ಪೂರ್ತಿ ನೋಡಿ, ನಿಮ್ಮ ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಉತ್ತರಗಳು ಸಿಕ್ಕಿರುತ್ತೆ. ಇನ್ ಕೇಸ್ ಕವರ್ ಮಾಡಿಲ್ಲ ಅಂತಂದ್ರೆ ಕೇಳಿ, ಮುಂದಿನ ವಿಡಿಯೋಗಳಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ಕೊಡ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸೆನ್ಸೆಕ್ಸ್ ಅಲ್ಲಿ 167 ಪಾಯಿಂಟ್ಸ್ ಅಥವಾ 0.23% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಾರ್ನಿಂಗ್ ನೋಡಿದ್ರೆ ಕೆಳಗಡೆ ಹೋಗುತ್ತೇನೋ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಅದ ನಂತರ ಒಳ್ಳೆ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತು. ಬಟ್ ಹೈಲಿ ವಾಲಟೈಲ್ ಸೆಷನ್ ಇವತ್ತು ಕಂಡು ಬಂದಿದೆ. ನೋಡಬಹುದು ಎಷ್ಟು volatile performance over all market ಅಲ್ಲಿ ಇದೆ ಅಂತ. ನೆಕ್ಸ್ಟ್ ನಿಫ್ಟಿಯಲ್ಲಿ ನೋಡಬಹುದು, 64 ಪಾಯಿಂಟ್ಸ್ ಅಥವಾ 0.30% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಸೇಮ್ ನೆಗೆಟಿವ್ ಕೂಡ ಹೋಗಿತ್ತು. ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು. ಓವರ್ ಆಲ್ 0.30% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಹಾಗೆ ನಾವು ಸೆಕ್ಟರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬಂದಿತ್ತು ಇಲ್ಲಿ. ಇವತ್ತು ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. 1.38% ಪಾಸಿಟಿವ್ ಇದೆ. ನಿಫ್ಟಿ ಆಟೋ ಇವತ್ತು ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ FMCG ನಿನ್ನೆ ಡೌನ್ ಇತ್ತು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. IT ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ ಇವತ್ತು. ಇನ್ನು ಉಳಿದಂತೆ ಮೀಡಿಯಾ, ಮೆಟಲ್ ಎರಡು ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದವೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. PSU ಬ್ಯಾಂಕ್ಗಳು ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Over all normal performance market ಅಲ್ಲಿ ಕಂಡು ಬಂತು. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಸ್ವಲ್ಪ ಇವತ್ತು ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. 1.39% ಡೌನ್ ಆಗಿದೆ. ಸೊ ನಡೀತಾ ಇರುತ್ತೆ, ಒಂದಿನ ಮೇಲೆ ಒಂದಿನ ಕೆಳಗೆ. ಸೊ ಇವತ್ತು ನಾರ್ಮಲ್ ಪರ್ಫಾರ್ಮೆನ್ಸ್ ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, PFC ನಿನ್ನೆ ರಿಸಲ್ಟ್ ಬಂದಿತ್ತು. ಇವತ್ತು ನೋಡಬಹುದು ರಿಯಾಕ್ಷನ್ 8.5% ಹತ್ರ ಡೌನ್ ಫಾಲ್ ಕಂಡು ಬಂದಿದೆ. ರಿಸಲ್ಟ್ ಅನ್ನು ಕೂಡ ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ. ಸೊ ರಿಸಲ್ಟ್ ಚೆನ್ನಾಗಿದೆ, ಸ್ಟಿಲ್ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಸೊ ಇದು ಕಾಮನ್, ಯಾಕಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟ ನಂತರ ಎಕ್ಸ್ಪೆಕ್ಟೇಷನ್ ಹೈಯರ್ ಲೆವೆಲ್ ಅಲ್ಲಿ ಇರುತ್ತೆ. ಸೊ ಆ ಹೈಯರ್ ಲೆವೆಲ್ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುತ್ತೆ. ಸೊ ಇದು ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಅಂತಾನೆ ಅಂದ್ಕೊಳ್ಬಹುದು. ಇನ್ನು ಕೆಳಗಡೆ ಹೋದ್ರೆ ಅದು ಒಂದು ಒಳ್ಳೆ ಅಪಾರ್ಚುನಿಟಿ ಖಂಡಿತ ಈ ಸ್ಟಾಕ್ ಅಲ್ಲಿ. ನೆಕ್ಸ್ಟ್ ಝೊಮ್ಯಾಟೊ. ಝೊಮ್ಯಾಟೊ ಬಗ್ಗೆ ಕೂಡ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಬಿಸ್ನೆಸ್ ವೈಸ್. ಇವತ್ತು ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ರಿಸಲ್ಟ್ ಚೆನ್ನಾಗಿತ್ತು, ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ ಕಂಪನಿ. ಸೊ ಇದೇ ರೀತಿ ಬಿಸ್ನೆಸ್ ಅಲ್ಲಿ ಕಂಟಿನ್ಯೂ ಆದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಝೊಮ್ಯಾಟೊದಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ನೆಕ್ಸ್ಟ್ IREDA. IREDA ನಲ್ಲಿ ಇವತ್ತು ಕೂಡ 5% ಲೋಯರ್ ಸರ್ಕ್ಯೂಟ್ ಕಂಟಿನ್ಯೂ ಆಗಿದೆ. ಇದು ಒಳ್ಳೆ ಲಕ್ಷಣ, ಯಾಕಂದ್ರೆ ಒಳ್ಳೆ ಸ್ಟಾಕ್ ಅನ್ನ ಡಿಸ್ಕೌಂಟ್ ಅಲ್ಲಿ ತಗೊಳ್ಳಿಕ್ಕೆ ಸೊ ಯಾರು ಏನು ಹೆದರ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಸ್ವಲ್ಪ ದಿನ ಪೇಷನ್ಸ್ ಇಂದ ಕಾಯ್ಬೇಕಾಗುತ್ತೆ. ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ ಒಂದು ಲೆವೆಲ್ ಅಲ್ಲಿ. ಸೊ ಅದನ್ನ ನಾನು ಆಲ್ಮೋಸ್ಟ್ ಲಾಸ್ಟ್ ಒನ್ ಮಂತ್ ಇಂದ ಕೂಡ ಹೇಳ್ತಾನೆ ಇದ್ದೀನಿ. ಯಾಕಂದ್ರೆ IREDA ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾನೆ ಇರುತ್ತೆ ಪ್ರತಿ ವಿಡಿಯೋಗೂ ಕೂಡ. ಸೊ ಹಾಗಾಗಿ ಇವತ್ತೆಲ್ಲ ನಾಳೆ ಬೀಳೋದು ಗ್ಯಾರಂಟಿ. ಸೊ ಬೀಳ್ತಾ ಇದೆ, ಅದು ಎಲ್ಲಿವರೆಗೂ ಬೀಳುತ್ತೋ ಗೊತ್ತಿಲ್ಲ, ಬೀಳಿ, ಖಂಡಿತ ಅದು ನಮಗೆ ಒಂದು ಅಪಾರ್ಚುನಿಟಿನೇ. So more than 20%, 30% ಹೋಯ್ತು ಅಂತಂದ್ರೆ ಡೌನ್ ಫಾಲ್. ಸೊ ಅಲ್ಲಿಂದ ನಾವು ಅಕ್ಯುಮುಲೇಟ್ ಮಾಡ್ಲಿಕ್ಕೂ ಕೂಡ ಸ್ಟಾರ್ಟ್ ಮಾಡಬಹುದು. ಬಟ್ ಅಗೇನ್ ನಾನು ಹೇಳಿದೀನಿ ಈಗಾಗಲೇ, ಸ್ಟಾಕ್ ಬೀಳುವಾಗ್ಲಿ ಹಾಗೆ ರ್ಯಾಲಿ ಹೋಗುವಾಗ್ಲಿ ನಮ್ಮ ಹತ್ರ ಇರುವಂತ ಕ್ಯಾಪಿಟಲ್ ಅಲ್ಲಿ ಕಾಲ ಭಾಗ ಮಾತ್ರ ಇನ್ವೆಸ್ಟ್ ಮಾಡಬೇಕು. 25% ಅಂದ್ರೆ 1 ಲಕ್ಷ ಇದೆ ಅಂತಂದ್ರೆ 25,000 ಅಷ್ಟೇ. ಬೀಳೋವಾಗ್ಲೂ ಕೂಡ ಅಷ್ಟೇ, ರ್ಯಾಲಿ ಹೋಗುವಾಗ್ಲೂ ಅಷ್ಟೇ. ಯಾಕಂದ್ರೆ ಬೀಳ್ತಿರೋ ಕತ್ತಿಯನ್ನ ಹಿಡ್ಕೊಳಕ್ ಹೋಗ್ಬಾರ್ದು ಅಂತಾರೆ, ಯಾಕಂದ್ರೆ ಕೈ ಕೊಯ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ. ಸೊ ಅದೇ ರೀತಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಅಟ್ ಎ ಟೈಮ್ ಮಾಡಕ್ ಹೋಗ್ಬಾರ್ದು, ಬೀಳುವಾಗ್ಲಿ ಹಾಗೆ ರ್ಯಾಲಿ ಹೋಗುವಾಗ್ಲಿ. ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕು. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. ಸೊ ಭಯ ಪಡುವಂತದ್ದೇನಿಲ್ಲ, ಇದು ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಗಳು ಅಷ್ಟೇ. ಇದು ಯಾವುದೇ ಸ್ಟಾಕ್ ಅಲ್ಲಾದ್ರೂ ಕೂಡ ಬಂದೇ ಬರುತ್ತೆ. ಸೊ ಅದನ್ನು ನಾವು ಸಾಕಷ್ಟು ಸ್ಟಾಕ್ ಗಳಲ್ಲಿ ನೋಡಿದೀವಿ. ಇನ್ನೂ ಒಂದು ಸ್ಟಾಕ್ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ನೋಡಬಹುದು. ಇಲ್ಲೂ ಕೂಡ 5% ಲೋಯರ್ ಸರ್ಕ್ಯೂಟ್. ಯಾಕಂದ್ರೆ ಇದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಹಾಗಾಗಿ ಇಲ್ಲೂ ಕೂಡ ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ನೋಡಬಹುದು, 75% ಪಾಸಿಟಿವ್ ಇದೆ. ಸೊ 75% ಪಾಸಿಟಿವ್ ಇರುವಂತದ್ರಲ್ಲಿ 10% ಡೌನ್ ಆಗಿದೆ ಅಷ್ಟೇ. ಸೊ ಇನ್ನು 15-20% ಕೂಡ ಆಗ್ಬೋದು. ಸೊ ಅಗೇನ್ ಅದು ಒಂದು ಅಪಾರ್ಚುನಿಟಿ ಅಂತಾನೆ ಕನ್ಸಿಡರ್ ಮಾಡಬೇಕಾಗುತ್ತೆ. ಸೊ ನೋಡೋಣ ಈ ಸ್ಟಾಕ್ ಕೂಡ ಎಲ್ಲಿವರೆಗೂ ಬೀಳುತ್ತೆ ಅಂತ. ನೆಕ್ಸ್ಟ್ ಪೇಟಿಎಂ. ಪೇಟಿಎಂ ಅಲ್ಲಿ ಕಂಟಿನ್ಯೂ ಆಗ್ತಾ ಇದೆ, ನೋಡಬಹುದು. 6% ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ಹಾಗೆ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಮಧ್ಯದಲ್ಲಿ ಸ್ವಲ್ಪ ಮೇಲೆ ಕೂಡ ಹೋಗಿತ್ತು ಮೊನ್ನೆ ದಿನ 7th. So ಇವೆಲ್ಲ ಕೂಡ ಸ್ವಲ್ಪ ಟ್ರಾಪ್ ಮಾಡುವಂತವು. ಸೊ ಹಾಗಾಗಿ ಎಸ್ಪೆಷಲಿ ಕಂಪನಿಗೆ ದೊಡ್ಡ ಹೊಡೆತ ಬಿದ್ದಿದೆ RBI ಕಡೆಯಿಂದ, ಮೇಜರ್ ಬಿಸ್ನೆಸ್ ಗೆ ಹೊಡೆತ ಬೀಳುವಂತ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಅಂತ ಕಡೆ ನಾವು ಹೋಗೋದಕ್ಕಿಂತ ದೂರ ಇರೋದು ಒಳ್ಳೇದು. ಇದರಲ್ಲಿ ರ್ಯಾಲಿ ಬಂದ್ರು ಕೂಡ ಪಾರ್ಟಿಸಿಪೇಟ್ ಮಾಡಕ್ ಹೋಗದೆ ಇರೋದು ಒಳ್ಳೇದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಒಂದೆರಡು ದಿನ ಅಪ್ಪರ್ ಸರ್ಕ್ಯೂಟ್ ಬಂತು ಅಂದ ತಕ್ಷಣ ನಾವೇನಾದ್ರೂ ಅಲ್ಲಿ ಪೊಸಿಷನ್ ತಗೊಂಡ್ರೆ ಸೊ ನಾವು ಟ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಆಸ್ ಆಫ್ now ದೂರ ಇರೋದು ಬೆಟರ್ ಈ ಸ್ಟಾಕ್ ಇಂದ. Next stock BHEL. BHEL ಅಲ್ಲಿ ಇವತ್ತು 1.21% ಡೌನ್ ಫಾಲ್ ಕಂಡು ಬಂದಿದೆ. ಆದ್ರೆ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ, ನೋಡಬಹುದು. BHEL gains on winning ₹5,500 crore order, big order ಅಂತ ಹೇಳ್ಬೋದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತು ಓಪನಿಂಗ್, ಅದರ ನಂತರ ಡೌನ್ ಆಯ್ತು. ಸೊ ಓವರ್ ಆಲ್ 1.21% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಆರ್ತಿ ಇಂಡಸ್ಟ್ರೀಸ್. ಆರ್ತಿ ಇಂಡಸ್ಟ್ರೀಸ್ ನ ರಿಸಲ್ಟ್ ರಿಲೀಸ್ ಆಗಿದೆ. ಸೊ ರಿಸಲ್ಟ್ ಅಲ್ಲಿ ಪೂರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಸ್ಟಿಲ್ ನೋಡಬಹುದು, ಸ್ಟಾಕ್ ಅಲ್ಲಿ 4.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ ಪೂರ್ ಇರುತ್ತೆ, ಅಂದ್ರೆ ಕಡಿಮೆ ಇರುತ್ತೆ. ಸೊ ಎಕ್ಸ್ಪೆಕ್ಟೇಷನ್ ನ ಬೀಟ್ ಮಾಡ್ತು ಅಂದ ತಕ್ಷಣ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಷ್ಟೇ. ಯಾಕಂದ್ರೆ ಕೆಮಿಕಲ್ ಇಂಡಸ್ಟ್ರಿ ಸ್ಟ್ರಗಲ್ ಮಾಡ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಇದು ಇಷ್ಟು ನಂಬರ್ ಕೊಟ್ರೆ ಸಾಕಪ್ಪ ಅನ್ನುವಂತ ಟಾರ್ಗೆಟ್ ಇಟ್ಕೊಂಡಿರ್ತಾರೆ ಬಿಗ್ ಪ್ಲೇಯರ್ಸ್. ಸೊ ಅದಕ್ಕಿಂತ ಜಾಸ್ತಿ ಬಂದ್ರೆ ಇಮಿಡಿಯೇಟ್ಲಿ ಅಲ್ಲಿ ಪೊಸಿಷನ್ ತಗೊಳ್ತಾರೆ. ಸೊ ಅಂತ ಸಮಯದಲ್ಲಿ ಈ ರೀತಿ ರ್ಯಾಲಿ ಕೂಡ ಕಂಡು ಬರುತ್ತೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಿಸ್ನೆಸ್ ಅಲ್ಲಿ ಇಯರ್ ಆನ್ ಇಯರ್ ಈಗಲೂ ಕೂಡ ಡೌನ್ ಇದೆ. Next LIC. LIC ನಲ್ಲಿ ನಿನ್ನೆ ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಒಂದು 2% ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಬಂದಿದೆ, ರಿಸಲ್ಟ್ ಚೆನ್ನಾಗೇ ಇದೆ. ರಿಸಲ್ಟ್ ಅಲ್ಲೇನು ಅಂತ ಕೊರತೆ ಏನಿಲ್ಲ, ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ನೋಡಬಹುದು, 9,444 ಕೋಟಿ ಪ್ರಾಫಿಟ್ ಅನ್ನ ಗಳಿಸಿದೆ, 49% ರೈಸ್ ಆಗಿದೆ. ನಾನು ಈಗಾಗಲೇ ಹೇಳಿದ್ದೀನಿ, ಇದರ ನಂಬರ್ಸ್ ಅನ್ನ ರೀಡ್ ಮಾಡೋದು ಅಂತಂದ್ರೆ ಹೆಕ್ಟಿಕ್ ಜಾಬ್, because ಇದು ಒಂದು ಇನ್ವೆಸ್ಟ್ಮೆಂಟ್ ಕಂಪನಿ. ಇದರಲ್ಲಿ ಹತ್ತಾರು ತರದ ಇನ್ಕಮ್ ಇರುತ್ತೆ. ಪ್ರೀಮಿಯಮ್ಸ್ ಇಂದ ಬರುವಂತ ಇನ್ಕಮ್ ಆಗ್ಬೋದು, ಡಿವಿಡೆಂಡ್ಸ್ ಇಂದ ಬರುವಂತ ಇನ್ಕಮ್ ಆಗ್ಬೋದು, ಕ್ಯಾಪಿಟಲ್ ಗೇನ್ಸ್ ಇಂದ ಬರುವಂತ ಇನ್ಕಮ್ ಆಗ್ಬೋದು, ವೇರಿಯಸ್ ಟೈಪ್ಸ್ ಆಫ್ ಇನ್ಕಮ್ಸ್ ಇದರಲ್ಲಿ ಇರುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋದು ಒಂದು ಹೆಕ್ಟಿಕ್ ಜಾಬ್. ಸ್ಟಿಲ್ ನಾವು ಬರೀ ಟಾಪ್ ಲೈನ್, ಬಾಟಮ್ ಲೈನ್ ನೋಡಿ ಡಿಸಿಷನ್ ತಗೊಳ್ಳೋದಾದ್ರೆ, ಸೊ ನೋಡಬಹುದು, ಪ್ರಾಫಿಟ್ 49% ಜಂಪ್ ಆಗಿದೆ. ಓವರ್ ಆಲ್ 9444 ಕೋಟಿಗೆ ತಲುಪಿದೆ. ಜೊತೆಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ₹4 ಪರ್ ಶೇರ್. ಅದು ಕೂಡ ನಿಮಗೆ ಸಿಗುತ್ತೆ ಇನ್ ಕೇಸ್ ನಿಮ್ಮ ಹತ್ರ ಶೇರ್ ಇದ್ರೆ. ಸೊ ನೆಕ್ಸ್ಟ್ ITD ಸಿಮೆಂಟೇಷನ್. ಈ ಕಂಪನಿ ಬಗ್ಗೆ ನಾನು ಈ ಹಿಂದೆ ಒಂದೆರಡು ಮೂರು ಸಲ ಕವರ್ ಮಾಡಿದ್ದೀನಿ. ಸ್ಮಾಲ್ ಕ್ಯಾಪ್ ಕಂಪನಿ ಒಂದು ನೋಡಬಹುದು, 5800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಕಂಪನಿ ತನ್ನ Q3 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿದೆ. ಸೊ ಇಲ್ಲಂತೂ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, ಬಟ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ. ನೆಕ್ಸ್ಟ್ BioCon. BioCon ಅಲ್ಲಿ ಅರೌಂಡ್ 4% ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಒಳ್ಳೆ ಗ್ರೋತ್ ಕಂಡು ಬಂದಿದೆ ಇಯರ್ ಆನ್ ಇಯರ್ ರೆವಿನ್ಯೂ ನಲ್ಲಿ, ನೆಟ್ ಪ್ರಾಫಿಟ್ ಅಲ್ಲಿ, ಎಬಿಟಾದಲ್ಲಿ ಕೂಡ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ತುಂಬಾ ಜನ BioCon ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ. ಇದು ಕೂಡ ಒಂದು ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಇನ್ ಕೇಸ್ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ರಿಟರ್ನ್ಸ್ ಇಲ್ಲ, 11% ನೆಗೆಟಿವ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ 2020 ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು. 2020 ನಂತರ ಸ್ಟ್ರಗಲ್ ಮಾಡ್ತಿದೆ ಕಂಪನಿ. ಈಗಲೂ ಕೂಡ 41% ಡೌನ್ ಇದೆ. ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ ಈ ಕಂಪನಿಯಲ್ಲಿ. ಸೊ ಬಿಸ್ನೆಸ್ ಅನ್ನ ಒಂದ್ಸಲ ಚೆಕ್ ಮಾಡಿ. ಈ ಸಲ ಅಂತೂ ಕ್ವಾರ್ಟರ್ಲಿ ರಿಸಲ್ಟ್ ಪರವಾಗಿಲ್ಲ, ಓಕೆ, ಚೆನ್ನಾಗೇ ಇದೆ. ಇದೇ ರೀತಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಏನಾದ್ರೂ ಮುಂದುವರಿಸಿದ್ರೆ ಆಗ ಕಮ್ ಬ್ಯಾಕ್ ಮಾಡುವಂತ ಸಾಧ್ಯತೆ ಇರುತ್ತೆ. ಬಟ್ ಸದ್ಯದ ಮಟ್ಟಿಗಂತೂ ಸ್ಟ್ರಗಲ್ ಮಾಡ್ತಿದೆ ಈ ಕಂಪನಿ. ನೆಕ್ಸ್ಟ್ ಜೆ ಕುಮಾರ್ ಇನ್ಫ್ರಾ ನೋಡಬಹುದು, ಇವತ್ತು 4% ಗಿಂತ ಜಾಸ್ತಿ ಡೌನ್ ಫಾಲ್ ಆಗಿದೆ. ಈ ಜೊತೆಗೆ NCC ಇವತ್ತಿಲ್ಲಿ 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎರಡು ಕೂಡ ಒಂದೇ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿದ್ವು. ಕಾರಣ ಎರಡು ಕೂಡ ಜಾಯಿಂಟ್ ವೆಂಚರ್ ಅನ್ನ ಫಾರ್ಮ್ ಮಾಡಿದವೆ. ಅದರಲ್ಲಿ 2200 ಕೋಟಿ ಆರ್ಡರ್ ಕೂಡ ಸಿಕ್ಕಿದೆ ಜಾಯಿಂಟ್ ವೆಂಚರ್ಗೆ. ಹಾಗಾಗಿ ಎರಡು ಕೂಡ ಸುದ್ದಿಯಲ್ಲಿದ್ವು. ಬಟ್ ಜೆ ಕುಮಾರ್ ಇನ್ಫ್ರಾದಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಇಲ್ಲಿ ಪಾಸಿಟಿವ್ ಇದೆ. ಸೊ ಎರಡನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ MRF. MRF ಅಲ್ಲಿ ನೋಡಬಹುದು, ಅರೌಂಡ್ 4% ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಬಟ್ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿದೆ. ಸೊ ಅದರಲ್ಲಿ ಎರಡು ಮಾತಿಲ್ಲ. ಸೊ ನೀವು ಇಲ್ಲಿ ನೋಡಬಹುದು, jumps 3 times to ₹508 crore profit. Margin ಕೂಡ ಇಂಪ್ರೂವ್ ಆಗಿದೆ. ಎಲ್ಲ ಕಡೆ ಕೂಡ ಪಾಸಿಟಿವ್ ಇದೆ, ಬಟ್ ಸ್ಟಿಲ್ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಈ ತರ ಸುಮಾರು ಸಲ ಆಗ್ತಾ ಇರುತ್ತೆ. ನಮಗೆ ನಂಬರ್ಸ್ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ, ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಇರುತ್ತೆ. ನಮಗೆ ನಂಬರ್ಸ್ ವರ್ಸ್ಟ್ ಅನ್ಸುತ್ತೆ, ಸ್ಟಾಕ್ ಅಲ್ಲಿ ರ್ಯಾಲಿ ಇರುತ್ತೆ. ಸೊ ಮಾರ್ಕೆಟ್ ಅನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಕೆಲವೊಂದ್ಸಲ. ಸೊ ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಬಾರ್ದು. Long term investors just continue ಮಾಡ್ಬೇಕಷ್ಟೇ. Next Alkem Laboratories. Alkem Laboratories ಅಲ್ಲಿ ಇವತ್ತು 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಕಂಪನಿ ರಿಸಲ್ಟ್ ಅನೌನ್ಸ್ ಆಗಿದೆ ಇವತ್ತು, ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ. ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಟಿನ್ಯೂ ಆಗಿದೆ ಸ್ಟಾಕ್ ಅಲ್ಲಿ. ರಿಸಲ್ಟ್ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಈಸಿ ಟ್ರಿಪ್ ಪ್ಲಾನರ್ಸ್. ಈ ಕಂಪನಿ ಕೂಡ ಇವತ್ತು Q3 results ಅನ್ನು ಅನೌನ್ಸ್ ಮಾಡಿದೆ. ಇವತ್ತು ಅರೌಂಡ್ 3% ಡೌನ್ ಫಾಲ್ ಕಂಡು ಬಂದಿದೆ. ಕೊನೆಯಲ್ಲಿ ನೋಡಬಹುದು, ಕಂಪನಿ ನಂಬರ್ಸ್ ಚೆನ್ನಾಗಿದೆ. ಸೊ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿತ್ತು. ಹಾಗಂತ ಇಗ್ನೋರ್ ಮಾಡುವಂತ ಅವಶ್ಯಕತೆ ಇಲ್ಲ. ಖಂಡಿತ ಒಳ್ಳೆ ನಂಬರ್ಸ್ ಪ್ರೆಸೆಂಟ್ ಮಾಡಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ವಾಟೆಕ್ ವಾಬ್ಯಾಗ್. ಸೊ ಇದು ಕೂಡ ನೋಡಬಹುದು, ಕೊನೆಯಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಸ್ಟಾಕ್ ಅಲ್ಲಿ 3% ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಇದು ಕೂಡ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಮಾರ್ಜಿನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ತುಂಬಾ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. 14.1 ಇದ್ದಂತ ಮಾರ್ಜಿನ್ಸ್ ಈಗ 14 ಪರ್ಸೆಂಟ್ಗೆ ಇಳಿದಿದೆ. 0.1% ಡೌನ್ ಆಗಿದೆ. ಮೇ ಬಿ ಆ ರೀಸನ್ಗೆ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿರುವುದಿಲ್ಲ. ಇನ್ನು ಉಳಿದಂತೆ ರೆವಿನ್ಯೂನಲ್ಲಿ, ಎಬಿಟಾ ಹಾಗೆ ನೆಟ್ ಪ್ರಾಫಿಟ್ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಹುಡ್ಕೋ. ಹುಡ್ಕೋದಲ್ಲಿ ನೋಡಬಹುದು, ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆಯಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಕಾರಣ ಕಂಪನಿಯ ನಂಬರ್ಸ್. ಕೊನೆಯಲ್ಲಿ ಕಂಪನಿಯ ರಿಸಲ್ಟ್ಸ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ಕಂಡು ಬಂದಿದೆ. ಓವರ್ ಆಲ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಹಾಗಾಗಿ ಪಾಸಿಟಿವ್ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಬಂಧನ್ ಬ್ಯಾಂಕ್. ಬಂಧನ್ ಬ್ಯಾಂಕ್ ಅಲ್ಲೂ ಕೂಡ ನೋಡಬಹುದು, more than 1% positive performance ಇದೆ. ಇದಕ್ಕೆ ಕಾರಣ ಕಂಪನಿಯ ನಂಬರ್ಸ್. ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಜೊತೆಗೆ NPA ನಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಇದು ತುಂಬಾನೇ ಡಿಫರೆನ್ಸ್ ಅನ್ನ ಮಾಡುತ್ತೆ. ಸೊ ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಬಜಾಜ್ ಹಿಂದೂಸ್ತಾನ್ ಶುಗರ್. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಇದ್ರ ಬಗ್ಗೆ ಕೂಡ. ಇದರಲ್ಲಿ ನೋಡಬಹುದು, ಇವತ್ತು 5% ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯಾಹ್ನದ ನಂತರ ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ಇದಕ್ಕೂ ಕೂಡ ಕಾರಣ ಕಂಪನಿಯ ನಂಬರ್ಸ್. ರಿಸಲ್ಟ್ಸ್ ಅನೌನ್ಸ್ ಆಗಿದೆ, ರಿಸಲ್ಟ್ಸ್ ಚೆನ್ನಾಗಿದೆ. ಸೊ ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇವೆಲ್ಲ ರಿಸ್ಕಿ ಸ್ಟಾಕ್ ಗಳಿವು. ಯಾಕೆಂತಂದ್ರೆ ಇವುಗಳಲ್ಲಿ ಒಂದು ಕ್ವಾರ್ಟರ್ ಚೆನ್ನಾಗಿರುತ್ತೆ, ಇನ್ನೊಂದು ಕ್ವಾರ್ಟರ್ ಡೌನ್ ಇರುತ್ತೆ. ಈ ರೀತಿ mixed bag of results, consistency ಇರೋದಿಲ್ಲ. ರಿಸಲ್ಟ್ಸ್ ಚೆನ್ನಾಗಿತ್ಯಾ, ಒಳ್ಳೆ ರ್ಯಾಲಿ ಬರುತ್ತೆ. ಸೊ ಚೆನ್ನಾಗಿಲ್ವಾ, ಡೌನ್ ಫಾಲ್. ಸೊ ಈ ರೀತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇಂಥ ಸ್ಟಾಕ್ ಗಳನ್ನ ನಾನು ಯೂಶುವಲಿ ಅವಾಯ್ಡ್ ಮಾಡ್ತೀನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದಕ್ಕೆ ಕಾರಣನೇ ಇದು, ಕಂಪನಿಯ ನಂಬರ್ಸ್ ಗಳಲ್ಲಿ ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಸೊ ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಗಳು ಕೂಡ ಬರುತ್ತೆ. ನೋಡ್ಬೋದು ಡೌನ್ ಫಾಲ್ ಗಳು ಹೇಗಿರುತ್ತವೆ ಅಂತ, 53%. ಸ್ವಂತ ಬಿಗ್ ಪಾಸಿಟಿವ್ಸ್ ಇರುವಂತಹ ಕಂಪನಿಗಳೆಲ್ಲ ಇಂಥವನ್ನ ಅವಾಯ್ಡ್ ಮಾಡೋದು ಬೆಟರ್. ಬಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಹಾಗಾಗಿ ಕವರ್ ಮಾಡಿದ್ದೀನಿ ಅಷ್ಟೇ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.